ಇದು ಆರೋಪ ಮಾಡುವಂತ ಸಂದರ್ಭ ಅಲ್ಲ. ತರಾತುರಿಯಲ್ಲೇ ಆಗಿದ್ದು ಒಳ್ಳೇದಾಗಿದೆ, ಉದ್ಘಾಟನೆ ಆಗಿದೆ, ವಿಮಾನಗಳ ಹಾರಾಟ ಶುರುವಾಗಿದೆ. ವಿಸಿಬಿಲಿಟಿ ಇಶ್ಯೂಸ್ ಸಣ್ಣ ಇಶ್ಯೂ, ತೊಂಬತ್ತೊಂಬತ್ತು ಪರ್ಸೆಂಟ್ ಒಳ್ಳೆ ಕೆಲಸ ಮಾಡಿ ಇನ್ನೊಂದು ಪರ್ಸೆಂಟ್ ಕೆಲಸ ಉಳಿದಾಗ ಆ ಒಂದು ಪರ್ಸೆಂಟ್ ಈ ಒಂದೂವರೆ ವರ್ಷ ಇವ್ರು ತೆಗೆದುಕೊಳ್ತಾರೆ ಅಂದ್ರೆ ಅದು ನನ್ನ ಪ್ರಶ್ನೆ. ಸರ್ಕಾರ ಬಂದು ಮಾರೇ ದಿನನೇ ಗೌರವಂತ ಎಲ್ಲ ನಾಯಕರನ್ನ ಗೇಟ್ ಭೇಟಿ ಮಾಡಿದ್ದೀನಿ. ನಿನ್ನೆ ಫಾಲೋಅಪ್ ಮಾಡಿ ಒತ್ತಡಕ್ಕೆ ಮಧ್ಯೆ ಈ ನೈಟ್ ಲ್ಯಾಂಡಿಂಗಿಗೆ ಕೆಲಸ ಮಾಡಲಿಕ್ಕೆ ನಮ್ಮ ಕೇಂದ್ರ ಸರ್ಕಾರ ಒಪ್ಪಿಗೆ ಕೊಟ್ಟಿದೆ. ಇನ್ನಾದ್ರೂ ಕೂಡ ಇವರು P W D, K S I D C ಸಂಬಂಧಪಟ್ಟಂತ ಅಧಿಕಾರಿಗಳು ಬೇಗ ಒಟ್ಟಾಗಿ ಒಂದಾಗಿ ಬೇಗ ಕೆಲಸ ಮುಗಿಸ್ಕೊಟ್ರೆ ನಮ್ಮ ಶಿವಮೊಗ್ಗ ಗೌರವ ಬರುತ್ತೆ. ನಾಳೆ ಏನಾದರೂ shivamogga airport ಬೀಗ ಅಂತ ಸ್ಥಿತಿ ಏನೋ ಬಂತು ಅಂದ್ರೆ ಅದಕ್ಕೆ ಕಾರಣ ಕಾಂಗ್ರೆಸ್ ಸರ್ಕಾರ ಆಗುತ್ತೆ. ಆಗ ಎಚ್ಚರಿಕೆನ ಕೊಡ್ತೀನಿ, ಆದಷ್ಟು ಬೇಗ. ಒಂದೂವರೆ ವರ್ಷ ಆಯಿತು ನಮ್ಮ infrastructure department K S I D C ವಹಿಸ್ಕೊ ಇದು ವಹಿಸ್ಕೊಂಡಿರೋದು. ತೊಂಬತ್ತೊಂಬತ್ತು ಪರ್ಸೆಂಟ್ ನಾವು ಕೆಲಸ ಮಾಡಿದ್ವಿ. ಇಶ್ಯೂ ಏನು ಎಲ್ಲದೂ ಪ್ರೋಗ್ರಾಮು ಕೂಡ ನಾವು ಕೊಟ್ಟಂತ ಕಾರ್ಯಕ್ರಮದಲ್ಲಿ ಇತ್ತು. ಅವ್ನು ಕಾಂಟ್ರಾಕ್ಟ್ ಪೇಮೆಂಟ್ ಮಾಡಿಲ್ಲ, ಅವ್ನು ಕೆಲಸ ಮಾಡಿಲ್ಲ ಕೆಲಸ ಮಾಡಿಲ್ಲ. ಆಗ ನೀವು ಯಾವಾಗಾರ ಪೇಮೆಂಟ್ ಮಾಡ್ಕೊಳ್ರಿ, ಅದಕ್ಕೆ ಬೇಕಾದ್ರೆ ಒಂದು ಹತ್ತು ಹದಿನೈದು ಲಕ್ಷ ರೂಪಾಯಿ ದುಡ್ಡು ಮಾತ್ರ ಅದನ್ನು ಸೆಪ್ರೇಟ್ ಆಗಿ ಕೊಟ್ಟು ಡ್ರಾಯಿಂಗ್ ಫೈನಲ್ ಮಾಡಿ I V F R ಇಂದ I F R ಗೆ ಅಪ್ಗ್ರೇಡೇಷನ್ ಕಳಿಸ್ಕೊಟ್ಟು ಈ ತರ ಇಶ್ಯೂಸ್ಗಳು. ನಿನ್ನೆ ದೇವ್ರ ದಯೆಯಿಂದ ಡೆಲ್ಲಿಯಿಂದ ನಾನು ಕ್ಲಿಯರೆನ್ಸ್ ಕೊಡಿಸಿ ಇದರಿಂದ ಏವಿಯೇಷನ್ ಅಥಾರಿಟಿ ಆಫ್ ಇಂಡಿಯಾದಿಂದ ಡಿ ಸಿ ಅವ್ರಿಗೂ ಮಾತಾಡ್ತೀನಿ. ಈಗ ಟೆಂಡರು ಕೂಡ ಆಗಿದೆ, ಕೆಲಸಗಳು ಶುರುವಾಗಿದೆ. ನಲವತ್ತು ದಿನ ಸಮಯ ತೆಗೆದುಕೊಳ್ಳುತ್ತೆ, ಕೆಲಸ ಆಗುತ್ತೆ ಸರ್.
ಸರ್, ಬಿಜೆಪಿ ಸರ್ಕಾರ ಇದ್ದಾಗ.
ವಿಮಾನಯಾನ ಸಚಿವರನ್ನ ನಮ್ಮ ಬೈಂದೂರು ಕ್ಷೇತ್ರದ ಗುರುರಾಜ್ ಗಂಟಿಹೊಳೆ ಅವರು, ಇತರ ಮುಖಂಡರುಗಳು ನಾವೆಲ್ಲರೂ ಹೋಗಿ ಭೇಟಿ ಮಾಡಿದ್ವಿ. ಸುಮಾರಲ್ಲೊಂದು ಐನೂರು ಎಕರೆ ಜಾಗವನ್ನ ನಾನು ತಗ್ಸಿಡುವಂತ ಪ್ರಯತ್ನ ಹಿಂದೆ ರೆವಿನ್ಯೂ ಜಾಗ ಇದೆ, ರೆವಿನ್ಯೂ ಫಾರೆಸ್ಟ್ ಇದೆ, ಟೇಬಲ್ ಟಾಪ್ ಇದೆ, ಅದನ್ನ ಏರ್ಪೋರ್ಟ್ ಆಗಿ ಅಭಿವೃದ್ಧಿ ಮಾಡ್ಬೇಕಂತ ವಿನಂತಿ ಮಾಡಿ ಅವ್ರು ಒಂದೇ ಮಾತು ಹೇಳಿದ್ರು, ಆ ಜಾಗವನ್ನ ಬರ್ಕೊಡೋ ಕೆಲಸ ಕೇಂದ್ರಕ್ಕೆ ಬರ್ಕೊಡಿ, ನಾವು ವಿತ್ ಇನ್ ಇಯರ್ ಅಲ್ಲಿ ಏರ್ಪೋರ್ಟ್ ಅನ್ನ ಮಾಡುವಂತ ಕೆಲಸ, ಏರ್ ಏರ್ ಸ್ಟ್ರಿಪ್ ಅನ್ನ ಮಾಡುವಂತ ಕೆಲಸ ನಾವು ಮಾಡ್ತೀವಿ ಅಂತ ಒಪ್ಕೊಂಡಿದ್ದಾರೆ. ಹಾಗಾಗಿ ರಾಜ್ಯ ಸರ್ಕಾರದ ಗೌರವಾನ್ವಿತ ನಮ್ಮ infrastructure minister M B Patil ಅವರಿಗೆ ನಿನ್ನೆ ಪತ್ರದ ಮುಖಾಂತರ ಅವ್ರಿಗೆ ತಿಳಿಸುವಂತ ವಿಚಾರವನ್ನು ಕೂಡ ಮಾಡಿದ್ದೀನಿ. ನೋಡೋಣ ಅವ್ರು ಹೇಗೆ ಸಲಹೆ ಕೊಡ್ತಾರೆ ನೋಡೋಣ. ಅಂದ್ರೆ ಒಟ್ಟು ನಮ್ಮ ಕೇಂದ್ರ ಸರ್ಕಾರ ವಿಮಾನ ನಿಲ್ದಾಣ ಮಾಡಕ್ಕೆ ರೆಡಿ ಇದೆ ಒಂದು. ಎರಡನೇದು ಕೊಲ್ಲೂರು ಮೂಕಾಂಬಿಕಾ ಕಾರಿಡಾರ್ ಅಂತ ಹೇಳಿ ಆ ದೇವಸ್ಥಾನ ಕಣ್ಮುಂದಿಟ್ಕೊಂಡು ಆ ಕ್ಷೇತ್ರದ ಅಭಿವೃದ್ಧಿಗೋಸ್ಕರ ಹಣಕಾಸಿನ ಸಚಿವರಾದಂತ ನಿರ್ಮಲಾ ಸೀತಾರಾಮನ್ ಅವ್ರನ್ನ ಅವ್ರನ್ನೂ ಕೂಡ ಭೇಟಿ ಮಾಡಿದ್ದೀನಿ. ಟೂರಿಸಂ ಮಿನಿಸ್ಟ್ರು ಶೇಖಾವತ್ ಕೂಡ ಭೇಟಿ ಮಾಡಿದ್ದೀನಿ. ಅಂದ್ರೆ ಬರುವಂತ ದಿನದಲ್ಲಿ ಇವೆಲ್ಲದೂ ಕೂಡ ಆದ್ರೆ ಪ್ರವಾಸೋದ್ಯಮಕ್ಕೆ ಹೆಚ್ಚಿನ ಒಂದು ಒತ್ತನ್ನು ಕೊಡ್ಲಿಕ್ಕೆ ಆಗತ್ತೆ ಅಂತೇಳಿ ಸಂಬಂಧಪಟ್ಟಂತ ಮಂತ್ರಿಗಳನ್ನು ಭೇಟಿ ಮಾಡಿ ಕೆಲಸ ಮಾಡಿಸಿದ್ದೀನಿ. ವಿಶೇಷವಾಗಿ ಶೋಭಾ ಕರಂದ್ಲಾಜೆ ಅವರನ್ನು ಭೇಟಿ ಮಾಡಿ ನಮ್ಮ ಇ ಎಸ್ ಐ ಹಾಸ್ಪಿಟಲ್ ಅದು ಯಾವ ಕಾಂಟ್ರಾಕ್ಟು ಯಾವ್ದೋ ರಾಜ್ಯದಿಂದ ಬಂದಿದ್ದಾರೆ, ನಲ್ವತ್ತು ಪರ್ಸೆಂಟ್ ಬಿಲೋ ಹೋಗಿದ್ದಾರೆ, ಕೆಲಸ ಮಾಡ್ತಾ ಇದ್ದಾರೆ, ಕಲ್ಲು ಬಂಡೆ ಸಿಕ್ಕಿದೆ, ಆದ್ರೆ ನಮ್ಗೆ ಇನ್ ಟೈಮಲ್ಲಿ ಕೆಲಸ ಆಗ್ಬೇಕು ಆಗಿಲ್ಲ ಅದಕ್ಕೆ. ಹಾಗಾಗಿ ವಿನಂತಿ ಮಾಡ್ಕೊಂಡು ಬಂದಿದ್ದೀನಿ.
ಆದಷ್ಟು ಬೇಗ ಸಂಬಂಧಪಟ್ಟಂತ ಏಜೆನ್ಸಿಗೆ ಹೇಳಿ ಬೇಗ ಕೆಲಸ ಮುಗಿಸ್ಕೊಡ್ಬೇಕು, ಆಸ್ಪತ್ರೆ ಆಗಬೇಕು ಅಂತೇಳಿ. ನಮ್ಮ ಆರೋಗ್ಯ ಸಚಿವರಾದಂಥ ನಡ್ಡಾಜಿ ಅವರನ್ನು ಭೇಟಿ ಮಾಡಿ ನಮ್ಮ ಸಿ ಜಿ ಎಸ್ ಸಿ, ನಮ್ಮ ಕೇಂದ್ರದ ರಿಟೈರ್ಡ್ ಎಂಪ್ಲಾಯೀಸ್ಗಳಿಗೆ ಆಸ್ಪತ್ರೆಯಲ್ಲಿ ಏನು ಸ್ಯಾಂಕ್ಷನ್ ಆಗಿದೆ ಅದಕ್ಕೆ ಫೈನಾನ್ಷಿಯಲ್ ಸಪೋರ್ಟ್ ಮಾಡಿ ಆಸ್ಪತ್ರೆ ಉದ್ಘಾಟನೆ ಆಗಬೇಕು, ಅದಕ್ಕೆ ಬೇಗ ಆದ್ಯತೆ ಕೊಡಬೇಕು ಅಂತ ಅವರಿಗೆ ವಿನಂತಿ ಮಾಡ್ಕೊಂಡಿದ್ದೀನಿ. ನಮ್ಮ ರಾಷ್ಟ್ರೀಯ ಹೆದ್ದಾರಿ ಸಂಬಂಧಪಟ್ಟಂತೆ ಗಡ್ಕರಿ ಹತ್ರ ಮಾತಾಡಿಕೊಂಡು ನಮ್ಮ ಆಗುಂಬೆ ಘಾಟ್ ಇರ್ಬೋದು, ಅದೇ ರೀತಿ ನಮ್ಮ ಬೇರೆ ಬೇರೆ ರಾಷ್ಟ್ರೀಯ ಹೆದ್ದಾರಿ ಕಾರ್ಯಕ್ರಮಗಳೇನಿದೆ ಅದಕ್ಕೆ ಆದ್ಯತೆ ಕೊಡೋ ದೃಷ್ಟಿಯಿಂದ ನಾಳೆ ಹದಿಮೂರನೇ ತಾರೀಕು ದೆಹಲಿಯಲ್ಲಿ ನಮ್ಮ ಕರ್ನಾಟಕ ಸಂಬಂಧಪಟ್ಟಂತ ಅಧಿಕಾರಿಗಳ ಜೊತೆಗೆ ಒಂದು ಮೀಟಿಂಗ್ ಇಟ್ಕೊಂಡಿದ್ದೇವೆ. ನಮ್ಮ ರಾಜ್ಯದ ಎಲ್ಲ ವಿಚಾರಗಳು ಅಲ್ಲಿ ಇದಕ್ಕೆ ಹೆಚ್ಚಿನ ಒತ್ತನ್ನು ಕೊಡುವಂಥ ಕೆಲಸ ಕೂಡ ಆಗುತ್ತೆ. ಆಮೇಲೆ ವಿಶೇಷವಾಗಿ ವಂದೇ ಭಾರತ್ ಟ್ರೈನ್ ನಮ್ಮ ಶಿವಮೊಗ್ಗಕ್ಕೂ ಕೂಡ ಬರಬೇಕು ಅಂತ ನನ್ನ ಅಪೇಕ್ಷೆ ಇತ್ತು. ನಮ್ಮ ಆ ದೃಷ್ಟಿಯಿಂದ ಕೂಡ ಪ್ರಯತ್ನ ಮಾಡಿದ್ದೀನಿ. ಇನ್ನೊಂದು ವಾರದಲ್ಲಿ ಒಳ್ಳೆ ಸುದ್ದಿ ಬಂದರೂ ಕೂಡ ಆಶ್ಚರ್ಯ ಪಡಬೇಕಾಗಿಲ್ಲ, ಅದು ಅದು ಕೂಡ ಹೋಮ್ವರ್ಕ್ ಆಗ್ತಾ ಇದೆ. ಸೊ ಈ ರೀತಿ ಕ್ಷೇತ್ರದ ಸರ್ವಾಂಗೀಣ ಅಭಿವೃದ್ಧಿಗೆ ಏನೇನು ಆಗಬೇಕು ಆ ದಿಕ್ಕಲ್ಲೆಲ್ಲದೂ ಕೂಡ ಗಮನ ಕೊಡ್ತಾರೆ. ಸ್ಟಾರು ಅಲ್ಲ, ತ್ರೀ ಸ್ಟಾರು ಅಲ್ಲ, ಒಂದು ಜೋಗದ ಅಭಿವೃದ್ಧಿ ವಿಚಾರದಲ್ಲಿ ಅಲ್ಲಿರುವಂತ ನಲವತ್ತೈದು ನಲವತ್ತಾರು ಎಕರೆ ಒಟ್ಟು ಅಲ್ಲಿರುವಂತ ರೆವೆನ್ಯೂ ಜಾಗ ಏನೇ ಅಭಿವೃದ್ಧಿ ಆದರೂ ಅಲ್ಲೇ ಆಗ್ಬೇಕು. ಅಷ್ಟು ಒಳ್ಳೆ ಒಂದು ಪ್ರಪಂಚ ನೋಡುವಂತ ಒಂದು ಪ್ರವಾಸೋದ್ಯಮದ ಕೇಂದ್ರ, ಅಲ್ಲಿ ಹೋಗಿ ಒಂದು ಗಂಟೆನೂ ಕೂಡ ಕೂರ್ಲಿಕ್ಕೆ ಬೇಕಂತ ಒಂದು ಒಳ್ಳೆ ರೀತಿಯಿಂದ ವ್ಯವಸ್ಥೆಗಳಿಲ್ಲ. ಅಲ್ಲಿ ಉಳಿಬೇಕು ಅಂದ್ರೆ ವಿ ವಿ I ಪಿಸ್ಗೆ ವಿ I ಪಿಸ್ಗೆ ಸರ್ಕಾರಿ ಗೆಸ್ಟ್ ಹೌಸ್ಗಳು ಸಿಗುತ್ತೆ, ಸಾಮಾನ್ಯ ಜನರಿಗೆ ಯಾರು ಕೂಡ ಸಿಗ್ತಾ ಇಲ್ಲ. ಹಾಗಾಗಿ ಅಲ್ಲೊಂದು ಹೋಟೆಲ್ ಪ್ರಾಜೆಕ್ಟ್ ಹಿಂದೆ ಶುರುವಾಗಿತ್ತು. ಹಿಂದೆ ಹೋಟೆಲ್ ಪ್ರಾಜೆಕ್ಟ್ ಶುರುವಾಗಿ ಫೌಂಡೇಶನ್ ಆಗಿ ಪಾಪ ಕಾಂಟ್ರಾಕ್ಟರ್ ಬಿಟ್ಟು ಹೋದ. ಈ ಅದೇ ಜಾಗದಲ್ಲಿ ಸುಮ್ಮ ಹೋಟೆಲ್ ಕಟ್ಟುವಂತ ಕೆಲಸ ಆಗ್ತದೆ ಹೊರತು ಇದು ತ್ರೀ ಸ್ಟಾರು ಫೈವ್ ಸ್ಟಾರ್ ಇದೆಲ್ಲದೂ ಕೂಡ ತಪ್ಪು ಕಲ್ಪನೆ. ಮತ್ತೆ ಯಾವುದೇ ಒಂದು ಸಣ್ಣ ಕಡ್ಡಿಯನ್ನು ಕೂಡ ಕಡಿಯಲ್ಲ. ಅದೇ ಜಾಗದಲ್ಲಿ ಉಳಿಲಿಕ್ಕೆ ಬೇಕು, ಪ್ರವಾಸಿಗರು ಉಳಿಲಿಕ್ಕೆ ಬೇಕಂತ ಸುಸಜ್ಜಿತವಾದಂಥ ಒಂದು ವ್ಯವಸ್ಥೆ ಇದು ಒಂದು. ಎರಡನೇದು, ಒಂದು ತುದಿಯಿಂದ ಬ್ರಿಟಿಷ್ ಬಂಗ್ಲೋ ಕಡೆಗೆ ಕೇಬಲ್ ಕಾರನ್ನು ಮಾಡಲಿಕ್ಕೆ ಅದು ಕೂಡ ಈ ಎರಡೂ ಪ್ರಪೋಸಲ್ಗೆ ಕಳಿಸ್ಕೊಟ್ಟಿದ್ದಾರೆ. ಹಿಂದೂ ಮೂವ್ ಆಗಿತ್ತು ಅದು. ಜೋಗ್ ಫಾಲ್ಸ್ ಬಫರ್ ಝೋನ್ ಅಂದ್ರೆ ಅರಣ್ಯ ಏನು ಫಾರೆಸ್ಟ್ ಏನಿದೆ, ಮಂಕಿ ಟೈಲ್ ಫಾರೆಸ್ಟ್ ಅಂತ ಏನು ಹೇಳ್ತೀವಿ ನಾವು, ಅದರಿಂದ ಹತ್ತು ಕಿಲೋಮೀಟರ್ ಬಫರ್ ಝೋನ್ ಇತ್ತು. ಅದನ್ನ ನೀವು ಒಂದ್ ಒಂದ್ ಕಿಲೋಮೀಟರ್ ನಾವು ಇಳಿಸಾಕಿ ಸರ್. ಹತ್ತು ಕಿಲೋಮೀಟರ್ ಆಗಿದೆ ಜೋಗ್ ಫಾಲ್ಸ್ ಅಲ್ಲಿ ನೀವು ಯಾರು ಕೂಡ ಒಂದು ಸ್ಲಿಪ್ಪರ್ ಚಪ್ಪಲಿನೂ ಕೂಡ ಬಿಡಂಗಿಲ್ಲ. ಇಡೀ ಜೋಗ ಪೂರ್ತಿ covered by wild forest buffer zone. ಹಾಗಾಗಿ ಅದರಿಂದ ಅದು ಒಂದು ಕಿಲೋಮೀಟರ್ ಈ ಸರ್ಸರಿಂದ ಜೋಗ ಅಭಿವೃದ್ಧಿ ಆಗ್ತದೆ. ಇಷ್ಟೆಲ್ಲ ಶ್ರಮ ಪಟ್ಟು ಈ ಪ್ರೊಸೀಜರ್ ಎಲ್ಲ ಫಾಲೋ ಮಾಡಿ ಇವತ್ತು ಈ ಅಭಿವೃದ್ಧಿಗೆಲ್ಲ ಅವಕಾಶಗಳು ಮಾಡಿಕೊಟ್ಟಿದ್ದೀವಿ. ಮಾಡ್ಕೊಂಡು ಹೋಗೋದು ಈ ರಾಜ್ಯ ಸರ್ಕಾರದ ಕೆಲಸ. ಅದಕ್ಕೆ ಬೇಕು ದುಡ್ಡು ಕೂಡ ಯಡಿಯೂರಪ್ಪನವರು ನೂರ ಎಂಬತ್ತು ಕೋಟಿ ಬಜೆಟ್ ಅಲ್ಲಿ ಅನೌನ್ಸ್ ಮಾಡಿದ್ರು, ಎಂಬತ್ತು ಕೋಟಿ ಟೆಂಡರ್ ಕರೆದಿದ್ದಾರೆ, ಆನ್ ಗೋಯಿಂಗ್ ಕೆಲಸ ಆಗ್ತಾ ಇದೆ. ಮುಂದುವರ್ಸ್ಕೊಂಡು ಪ್ರಯತ್ನ ಈ ಕಾಂಗ್ರೆಸ್ ಸರ್ಕಾರ ಮಾಡಬೇಕಷ್ಟೇ. ಇವತ್ತು ನಮ್ಮ ಕುಟುಂಬದಲ್ಲೇ ಒಂದೇ ತಾಯಿ ಹುಟ್ಟಿದಂತೆ ಮಕ್ಕಳ ಮಧ್ಯೆನೇ ವ್ಯತ್ಯಾಸಗಳಿರುತ್ತೆ. ನಾವು ಪಕ್ಷ ಒಟ್ಟಾಗಿ ಒಂದಾಗಿ ಇಡೀ ರಾಜ್ಯದಲ್ಲಿ ಚುನಾವಣೆಯನ್ನು ಎದುರಿಸಿದ್ವಿ. ನಾವು ಲೋಕಸಭೆಯಲ್ಲಿ ಹೆಚ್ಚಿನ ಸಂಖ್ಯೆಯಲ್ಲಿ ನಮ್ಮ ಎನ್ ಡಿ ಎ ನೇತೃತ್ವ, ಬಿಜೆಪಿ ನೇತೃತ್ವ, ಜೆ ಡಿ ಎಸ್ ನೇತೃತ್ವ ನಾವು ಗೆದ್ದು ಬಂದಿದ್ದೀವಿ. ಕೆಲವು ಈ ರೀತಿಯಂತ ಸಣ್ಣ ಪುಟ್ಟ ಕೊರತೆಗಳು ಕಂಡಾಗ ಕೂತು ಬಗೆಹರಿಸ್ಕೊಳ್ಳೋಕೆ ಅವಕಾಶ ಇದೆ, ಮಾಡ್ಕೊಂತೀವಿ ಸರ್.
Thank you. ಅದೇನೋ ಕಾಂಗ್ರೆಸ್ ನಾಯಕರುಗಳು ಬಿಚ್ಚಿಡ್ತೀನಿ ಅನ್ನೋಂಥ ಪದ ತುಂಬಾ ಇಷ್ಟವಾದಂತ ಪದನೇ ಗೊತ್ತಿಲ್ಲ, ಅದು ಪದೇ ಪದೇ ಹೇಳ್ತಾರೆ. ಚುನಾವಣೆ ಪೂರ್ವದಲ್ಲೂ ಇದನ್ನೇ ಹೇಳ್ದಂತರು. ಚುನಾವಣೆ ಬಂದು ಅಧಿಕಾರಕ್ಕೆ ಬಂದು ಒಂದೂವರೆ ವರ್ಷ ಆಯ್ತು, ಒಂದು ಒಂದು ವರ್ಷ ಮೂರು ತಿಂಗಳು ನಾಲ್ಕು ತಿಂಗಳು ಆಯ್ತು. ಯಾವುದು ಕೂಡ ನಾವು ಯಾವುದು ಕೂಡ ನಾವೇನು ವಿರೋಧ ಮಾಡಿಲ್ಲ. ಸಂತೋಷ, ತನಿಖೆ ಮಾಡಿಸ್ಲಿ. ಅದು ನಮ್ಮ ಶಿವಮೊಗ್ಗದ ಅಭಿವೃದ್ಧಿ ವಿಚಾರದಿಂದ ಹಿಡಿದು ರಾಜ್ಯದಲ್ಲಿ ರಾಷ್ಟ್ರದಲ್ಲಿ ಎಲ್ಲ ವಿಚಾರಗಳ ಬಗ್ಗೆ ಅವ್ರು ಮಾತಾಡ್ತಾ ಇದ್ದಾರೆ. ಸಂತೋಷ, ಮಾಡಿಸ್ಲಿ.
Sir, B J P J D
ಅನೇ ಅನೇಕ ವರ್ಷಗಳಿಂದ ಸ್ವಾತಂತ್ರ್ಯ ನಂತರ ರಚನೆ ಆದಂತ
ತಿರ್ಗಾ ಕೆಳಗೆ. ಹಾಂ.
ನೆಹರು ಅವರ ಕಾಲದಿಂದ ಸನ್ಮಾನ್ಯ ಶ್ರೀಯುತ ನರಸಿಂಹರಾವ್ ಅವರು ಇದ್ದಾಗ ಈ ವಕ್ಫ್ ಸಮಿತಿಯನ್ನ ಏನು ರಚನೆ ಮಾಡಿ ವಕ್ಫ್ ಸಮಿತಿಯಲ್ಲಿ ಅದರ ಒಂದು ಚೌಕಟ್ಟಲ್ಲಿ ಬರುವಂತ ಅಧಿಕಾರವನ್ನ ಸುಪ್ರೀಂ ಕೋರ್ಟ್ ಕೂಡ ಪ್ರಶ್ನೆ ಮಾಡುವಂತ ಒಂದು ಅವಕಾಶ ಕಾನೂನಲ್ಲಿ ಇಲ್ಲ.
ಶಶಿ
ಆ ರೀತಿಯಂತ ಒಂದು ಸಂಪೂರ್ಣವಾದಂತ ಒಂದು ಆರ್ಗನೈಸೇಷನ್ಗೆ ಒಂದು ಸಂವಿಧಾನಬದ್ಧವಾದಂತ ಒಂದು ಅವಕಾಶವನ್ನ
ಕೈ ತೆಗಿಲಿ
ಈ ಕಾಂಗ್ರೆಸ್ ಸರ್ಕಾರ ಆಡಳಿತ ಅವಧಿಯಲ್ಲಿ ಕೊಟ್ಟಿದ್ರು.
ಶೇಕ್
ಅದನ್ನು ಮರುಪರಿಶೀಲನೆ ಮಾಡಲಿಕ್ಕೆ, ಕೆಲವು ತಿದ್ದುಪಡಿಯನ್ನು ತರಲಿಕ್ಕೆ ಜಿಲ್ಲಾಧಿಕಾರಿಗಳ ನೇತೃತ್ವದಲ್ಲಿ ಆ ಒಂದು
ಶೇಖಕ್ಕಲ್ಲ.
ವಕ್ಫ್ಗೆ ಸಂಬಂಧಪಟ್ಟಂತ ಎಲ್ಲ ಆಡಳಿತವನ್ನ ತರಬೇಕು. ಅದ್ರಲ್ಲಿ ಈಗಿರುವಂತ ವ್ಯವಸ್ಥೆ ಇರುತ್ತೆ, ಅದ್ರಲ್ಲಿ ಮಹಿಳೆಯರು ಕೂಡ ಅವಕಾಶವನ್ನು ಮಾಡಿಕೊಡ್ಬೇಕು. ಒಂದು ಸಂವಿಧಾನಬದ್ಧವಾದಂತ ಒಂದು ಪ್ರಶ್ನೆ ಮಾಡೋಕ್ಕೆ ಒಂದು ನ್ಯಾಯಾಲಯಕ್ಕೂ ಕೂಡ ಅವಕಾಶವನ್ನು ಮಾಡಿಕೊಟ್ಟು ನಿನ್ನೆ ಒಂದು ತಿದ್ದುಪಡಿಯನ್ನ ಮನ್ನೆಯನ್ನ ನಿನ್ನೆ ಪಾರ್ಲಿಮೆಂಟ್ ಅಲ್ಲಿ ಮಾಡಿದ್ದಾರೆ. ಈ ಜಾಯಿಂಟ್ ಪಾರ್ಲಿಮೆಂಟ್ ಕಮಿಟಿಗೆ ಇಡುವಂತ ಪ್ರಯತ್ನ ಆಗಿದೆ. ಬರುವಂತದಿಂದಲೇ ನೂರಕ್ಕೆ ನೂರು ಸ್ಪಷ್ಟವಾಗಿದೆ. ಇವತ್ತು ವಕ್ಫ್ ಆಸ್ತಿ ಸುಮಾರು ಒಂದೂವರೆ ಲಕ್ಷ ಎಕರೆಯಿಂದ ಹಿಡಿದು ಇವತ್ತು ಒಂಬತ್ತು ಲಕ್ಷ ಎಕರೆವರೆಗೂ ಕೂಡ ಹೆಚ್ಚಾಗಿದೆ. ಸುಮಾರು ಎಂಟೂವರೆ ಲಕ್ಷ ಪ್ರಾಪರ್ಟಿಗಳು ಇಡೀ ದೇಶದಲ್ಲಿದೆ. ಯಾವುದೋ ಕೇವಲ ಶ್ರೀಮಂತ ಜನಾಂಗದ ಒಂದು ಚೌಕಟ್ಟಲ್ಲಿ ಇದು ಎಲ್ಲದೂ ಕೂಡ ಇದೆ. ಇದನ್ನ ಆ ವಕ್ಫ್ ಅಲ್ಲಿ ಬರುವಂತ ನಮ್ಮ ಅಲ್ಪಸಂಖ್ಯಾತ ಬಡವರು ಕೂಡ ಅದು ಸಿಗ್ಬೇಕು. ಮತ್ತೆ ಅಲ್ಪಸಂಖ್ಯಾತಲ್ಲೂ ಕೂಡ ನೂರಾರು ಉಪ ಪಂಗಡಗಳಿದೆ, ಎಲ್ಲ ಪಂಗಡಗಳು ಕೂಡ ನ್ಯಾಯಯುತವಾದಂತ ಸಿಗಬೇಕು ಅಂತೇಳಿ ಇದು ಕಾನೂನುಬದ್ಧವಾದಂತ ಒಂದು ಬಿಲ್ ಅನ್ನ ನಿನ್ನೆ ಅಧಿಕೃತವಾಗಿ ಮನ್ನಣೆ ಮಾಡಿದ್ದಾರೆ. ವಿಶ್ವಾಸ ಇದೆ, ಅದು ಜಾರಿಗೆ ಬಂದಾದ್ಮೇಲೆ ಒಂದು ನಿಜವಾದ ಒಂದು ಜಾತ್ಯತೀತವಾದಂತ ಒಂದು ಚೌಕಟ್ಟಿನಲ್ಲಿ ಆ ಎಲ್ಲ ಬಡವರು ಕೂಡ ನ್ಯಾಯ ಸಿಗುವಂತ ಕೆಲಸ ಇದ್ರ ಮುಖಾಂತರ ಆಗುತ್ತೆ. ಸರ್, ನಾ ಇನ್ನೇನು ಇದಕ್ಕೆ ಇದಕ್ಕೆಲ್ಲ ಉತ್ತರ ಕೊಡಕ್ ಆಗತ್ತಾ ಸರ್? ನಾನು ದೇವ್ರಿಗೆ ಗೊತ್ತು, ಜನರಿಗೆ ಗೊತ್ತು. ಅವ್ರ ಆಶೀರ್ವಾದ ಮತ್ತೊಮ್ಮೆ ಇವತ್ತು ನಮ್ಮನ್ನು ಆಶೀರ್ವಾದನ ಮಾಡಿದ್ದಾರೆ. ಒಳ್ಳೆ ಕೆಲಸ ಮಾಡ್ತಾ ಇದೀವಿ ಸರ್. ಆ ಥರಕ್ಕೆಲ್ಲ ಉತ್ತರ ಕೊಡ್ಲಿಕ್ಕೆ ನನಗೆ ಅಸಹ್ಯ ಅನ್ಸುತ್ತೆ. Thanks.